ಬುದ್ಧಿಮಾಂದ್ಯ ಮಕ್ಕಳಿಗೆ ಆಯುರ್ವೇದದ ಚಿಕಿತ್ಸೆ ನೀಡಿದ ಸೊರಬ ರೋಟರಿ ಸಂಸ್ಥೆ. ಹೌದು, ಸೊರಬ ರೋಟರಿ ಹಾಗೂ ಆಯುರ್ವೇದ ಸಂಸ್ಥೆ ವತಿಯಿಂದ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ ಪ್ರಯುಕ್ತ ಬುದ್ಧಿಮಾಂದ್ಯ ಮಕ್ಕಳಿಗೆ ಮತ್ತು ಅವರ ಪೋಷಕರಿಗೆ ಆರೋಗ್ಯ ತಪಾಸಣೆಯನ್ನ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ನವಚೇತನ ಬುದ್ಧಿಮಾಂದ್ಯ ಮಕ್ಕಳ ಶಾಲೆ ಎಲ್ಲ ಮಕ್ಕಳು ಕೂಡ ಭಾಗವಹಿಸಿದ್ರು. ಈ ಕಾರ್ಯಕ್ರಮವು ಸಮಾಜ ಸೇವಕರಾದ ಹಾಗೂ ಬಿಜೆಪಿ ಯುವ ಮುಖಂಡರಾದ ಡಾಕ್ಟರ್ ಜ್ಞಾನೇಶ್ ಅವರು ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ್ರು. ಉದ್ಘಾಟನೆ ಮಾಡಿ ನಂತರ ಮಾತನಾಡಿದ ಡಾಕ್ಟರ್ ಜ್ಞಾನೇಶ್ ಅವರು, ಆಯುರ್ವೇದ ಎಂದರೆ ಬರೀ ಮನುಷ್ಯನಿಗಲ್ಲ, ಮನುಷ್ಯ ಹಾಗೂ ಭೂಮಿಗೆ ಸಂಬಂಧಪಟ್ಟ ವಿಚಾರವಾಗಿದೆ. ನಾವು ಕೂಡ ಕೃಷಿಗಳಲ್ಲಿ ಅನೇಕ ರಾಸಾಯನಿಕ ವಸ್ತುಗಳನ್ನ ಬಳಸುತ್ತೇವೆ. ಆಯುರ್ವೇದ ಎಂದರೆ ಈಗಿನಿಂದ ಬಂದಿರುವುದಲ್ಲ, ನಮ್ಮ ಪರಂಪರೆಯಿಂದ ಬಂದಿರುವುದು. ಅಂದಿನ ಕಾಲದಲ್ಲಿ ಯಾವುದೇ ಚಿಕಿತ್ಸೆ ಇಲ್ಲದಂತಹ ಸಂದರ್ಭಗಳಲ್ಲಿ ಋಷಿಮುನಿಗಳು ಕಾಲದಲ್ಲೂ ಕೂಡ ಆಯುರ್ವೇದವನ್ನ ಬಳಸಲಾಗುತ್ತಿತ್ತು ಎಂದು ಹೇಳಿದರು.
ಆಯುರ್ವೇದ ಅಂತಕ್ಕಂಥದ್ದು ಕೂಡ ಸ್ವಾಸ್ಥ್ಯದಲ್ಲಿ ಇಡಬಹುದು ಅನ್ನುವಂಥದ್ದು ಎಷ್ಟು ಆಳವಾದಂಥ ಮಾತು, ಎಷ್ಟು ಅರ್ಥಗರ್ಭಿತವಾದಂಥ ಮಾತು ಇದು, ಮತ್ತು ವಾಸ್ತವ ಕೂಡ ಹೌದು. ನಾವು ಕೃಷಿಕರಾಗಿ ಇನಾರ್ಗ್ಯಾನಿಕ್ ಆಗಿ ನಾವು ಕೆಮಿಕಲ್ಗಳನ್ನು ಬಳಸಿ ಕೃಷಿ ಮಾಡ್ತೀವಿ. ಬಹುಶಃ ನಾವು ಹಾಗೆ ತಗೊಳ್ಬೋದೇನೋ. ನಾನು ಕೂಡ ಒಬ್ಬ ಅಲೋಪತಿಕ್ ವೈದ್ಯನಾಗಿ, ಒಬ್ಬ ದಂತ ವೈದ್ಯನಾಗಿ ನಾವು ಬಳಸ್ತಾ ಇರ್ತಕ್ಕಂಥದ್ದು ಎಲ್ಲ ಈ ಥರದ ಮೆಡಿಸಿನ್ಗಳನ್ನು. ಆಯುರ್ವೇದದಲ್ಲಿ ಯಾವುದು ನಾವು ಸಾವಯವ ಕೃಷಿ ಪದ್ಧತಿ ಅಂತ ಹೇಳ್ತೀವಲ್ವ ನಾವು ಹಳ್ಳಿನಲ್ಲಿ, ಹಾಗೆ ನಾವು ಪ್ಲಾಂಟೇಶನ್ಗೆ ಹೇಗೆ ಸಾವಯವ ಮಾಡ್ತೀವೋ ಮನುಷ್ಯನಿಗೂ ಕೂಡ ಇದನ್ನು ಆ ರೀತಿಯಾಗಿ ನಾನು ತಗೊಳ್ಬೋದಾ ಅಂತ ಹೇಳಿ, ಅಂದ್ರೆ ಸಾರ್ವಜನಿಕರಿಗೆ ಅರ್ಥ ಆಗಲಿ ಅನ್ನುವಂಥ ದೃಷ್ಟಿಯಲ್ಲಿ ಆಯುರ್ವೇದ ಅನ್ನುವಂಥದ್ದು ತಲತಲಾಂತರದಿಂದ ನಮ್ಮ ಗತಕಾಲದಿಂದ ನಮ್ಮ ಪರಂಪರೆಯಲ್ಲಿ ಬೆಳೆದು ಬಂದಂಥ ಒಂದು ವೈದ್ಯಕೀಯ ಪದ್ಧತಿ. ಮತ್ತೆ ಯಾವುದೇ ಚಿಕಿತ್ಸೆಗಳು ಇಲ್ಲದಂಥ ಕಾಲದಲ್ಲಿ ನಮ್ಮ ಪೂರ್ವಜರು ನಮ್ಮ ಹಿಂದಿನ ಕಾಲದಲ್ಲಿ ಋಷಿಮುನಿಗಳ ಕಾಲದಲ್ಲಿ ಇದು ನಡೆದು ಇರ್ತಕ್ಕಂಥದ್ದು. ನಾವು ಹಳ್ಳಿಗಳಲ್ಲಿ ನಾಟಿ ವೈದ್ಯರನ್ನು ಕಾಣ್ತಿದ್ವಿ. ಆಯುರ್ವೇದ ಪಂಡಿತರುಗಳು ವಿಶೇಷವಾದಂಥ ಜ್ಞಾನ ಹೊಂದಿದ್ದಂಥವ್ರು ಇಲ್ಲಿ ರಾಜಸ್ಥಾನದಲ್ಲಿ ಇರ್ತಿದ್ರು. ರಾಜ ಪರಿವಾರಕ್ಕೆ ಮಾತ್ರ.
ನಂತರ ರೋಟರಿ ಸಂಸ್ಥೆಯ ಅಧ್ಯಕ್ಷರಾದ ಮಹಂತೇಶ್ ಅವರು ಮಾತನಾಡುತ್ತಾ ತಮ್ಮ ತಂಗಿಯನ್ನ ನೆನೆದು ಭಾವುಕರಾಗಿ ಮಾತನ್ನ ಮುಂದುವರಿಸಿದ ಮಹಂತೇಶ್ ಅವರು, ನಮ್ಮ ರೋಟರಿ ಸಂಸ್ಥೆಯು ಯಾವಾಗಲೂ ಸೇವೆಗಾಗಿ ಮುಂಚೂಣಿಯಲ್ಲಿ ಇರುತ್ತದೆ. ನಮ್ಮ ಜೊತೆ ಆಯುಷ್ ಇಲಾಖೆಯವರು ಕೈಜೋಡಿಸಿರುವುದು ನಮಗೆ ಸಂತಸವನ್ನ ತಂದಿದೆ. ಈ ಒಂದು ಕಾರ್ಯಕ್ರಮದಿಂದ ಆಯುರ್ವೇದ ಚಿಕಿತ್ಸೆ ಎಲ್ಲರಿಗೂ ಸಿಗುತ್ತಿರುವುದು ಕೂಡ ನಮಗೆ ಸಂತಸದ ವಿಚಾರವಾಗಿದೆ. ಆಯುರ್ವೇದ ಎಲ್ಲ ಕಡೆ ಕೂಡ ಸಿಗಬೇಕು. ಎಲ್ಲರೂ ಕೂಡ ಅಲೋಪತಿ ಕಡೆಯೇ ಹೆಚ್ಚು ಗಮನ ಹರಿಸುತ್ತಿದ್ದಾರೆ. ಇದು ಇಂದಿನ ಕಾಲದಿಂದಲೂ ಕೂಡ ನಡೆದುಕೊಂಡು ಬಂದಂತಹ ಒಂದು ಪದ್ಧತಿಯಾಗಿದೆ. ಇದರಿಂದ ಮನುಷ್ಯನಿಗೆ ಯಾವುದೇ ರೀತಿಯ ಅಡ್ಡ ಪರಿಣಾಮ ಕೂಡ ಆಗುವುದಿಲ್ಲ ಎಂದು ಹೇಳಿದ್ರು.
ಆಯುರ್ವೇದ ದಿನಾಚರಣೆ ಪ್ರಯುಕ್ತ ನವಚೇತನ ಬುದ್ಧಿಮಾಂದ್ಯ ಮಕ್ಕಳ ಶಾಲೆ, ನವಚೇತನ ಬುದ್ಧಿಮಾಂದ್ಯ ಕ್ಷೇಮಾಭಿವೃದ್ಧಿ ಸಂಘ, ಆಯುಷ್ ಇಲಾಖೆ ಹಾಗೂ ರೋಟರಿ ಕ್ಲಬ್ ಸೊರಬ ವತಿಯಿಂದ ಇವತ್ತು ಪೋಷಕರ ಸಭೆ ಹಾಗೂ ನವಚೇತನ ಮಕ್ಕಳಿಗೆ ಆಯುರ್ವೇದಿಕ್ ಕ್ಯಾಂಪನ್ನು ಆಯೋಜಿಸಿದ್ದೀವಿ. ನಮ್ಮ ರೋಟರಿ ಕ್ಲಬ್ ಸಂಸ್ಥೆ ಯಾವಾಗಲೂ ಸೇವೆಗಾಗಿ ಹೆಸರುವಾಸಿ. ನಮ್ಮ ಜೊತೆ ಆಯುಷ್ ಇಲಾಖೆಯವರು ಕೈ ಜೋಡಿಸಿರೋದು ತುಂಬ ಸಂತೋಷದ ಸುದ್ದಿ. ಈ ಕಾರ್ಯಕ್ರಮದಿಂದ ಮಕ್ಕಳಿಗೆ ಆಯುರ್ವೇದದ ಬಗ್ಗೆ ಅರಿವು ಮತ್ತು ಅವರಿಗಿರುವ ಸಮಸ್ಯೆಗಳಿಗೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಸಿಗುತ್ತೆ ಅನ್ನೋ ಒಂದು ಖುಷಿ ನಮಗಿದೆ. ಈ ಸದುಪಯೋಗವನ್ನು ಎಲ್ಲ ಪೋಷಕರು ಮಾಡ್ಕೋಬೇಕು. ಯಾಕಂದರೆ ಈಗಿನ ಕಾಲದಲ್ಲಿ ಆಯುರ್ವೇದಕ್ಕಿಂತ ಅಲೋಪತಿ ಕಡೆನೇ ಜಾಸ್ತಿ ಹೋಗ್ತಾ ಇದ್ದಾರೆ. ಆದರೆ ಆಯುರ್ವೇದ ಒಂದು ಸಾಂಪ್ರದಾಯಿಕ ಪದ್ಧತಿ. ಇದರಲ್ಲಿ ಸೈಡ್ ಎಫೆಕ್ಟ್ಸ್ ಆಗಲಿ ಅಥವಾ ಟ್ರೀಟ್ಮೆಂಟ್ನಾಗ ತೊಂದರೆಗಳು ಕಡಿಮೆ. ಆಯುರ್ವೇದಿಕ್ ಪ್ರಮೋಷನ್ ಆದರೆ ಮುಂದೆ ಪೀಳಿಗೆಗಳಿಗೆ ತುಂಬ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದರೆ ಈಗ ನೋಡಿ, ಕೃಷಿಯಲ್ಲಾದರೂ ಅಷ್ಟೇ ರಾಸಾಯನಿಕದಿಂದ ಸಾವಯವ ಕಡೆ ಹೋಗ್ತಿದ್ದಾರೆ. ಯಾಕಂದರೆ ಅದ್ರ ಬಗ್ಗೆ ತಿಳುವಳಿಕೆ ಬರ್ತಾ ಇದೆ. ಹಾಗೆ ನಾವು ತಿನ್ನೋ ಪದಾರ್ಥದಕ್ಕಿಂತ ನಮ್ಮ ದೇಹಕ್ಕೆ ನಮ್ಮ ಆರೋಗ್ಯ ಮುಖ್ಯ. ಆರೋಗ್ಯವನ್ನು ಕೆಮಿಕಲ್ಸು ಅಥವಾ ಯಾವುದೋ ಜೆನರಿಕ್ ಮೆಡಿಸಿನ್ಸ್ ತಗೊಳೋದಕ್ಕಿಂತ ನಮ್ಮಲ್ಲಿ ಸಿಗುವಂಥ ವಸ್ತುಗಳು, ಪ್ರಕೃತಿಯಲ್ಲಿ ಸಿಗುವಂಥ ವಸ್ತುಗಳನ್ನು ಉಪಯೋಗಿಸಿ ಮಾಡಿದರೆ ನಮ್ಮ ದೇಹಕ್ಕೆ ತುಂಬ ಅನುಕೂಲ ಆಗುತ್ತೆ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ.
ಈ ಕಾರ್ಯಕ್ರಮದಲ್ಲಿ ರೋಟರಿ ಸಂಸ್ಥೆಯ ಎಲ್ಲ ಸದಸ್ಯರು ಹಾಗೂ ಆಯುರ್ವೇದದ ಎಲ್ಲ ಸಿಬ್ಬಂದಿಗಳು ಕೂಡ ಭಾಗವಹಿಸಿದ್ರು.
ಅಶ್ವಯುಜ ಮಾಸ ಧನ ತ್ರಯೋದಶಿ ಈ ದಿನದಂದು ಭಗವಾನ್ ಧನ್ವಂತರಿಯು ಭೂಮಿಗೆ ಅವತರಿಸಿದ ದಿನ. ವಿಶ್ವದಕ್ಕೆ ಔಷಧಿಗಳಾಗಿರ್ಬೋದು, ಚಿಕಿತ್ಸೆಗಳಾಗಿರ್ಬೋದು ಈ ಭೂಮಿಗೆ ಬಂದ ದಿನ. ಈ ದಿನವನ್ನು ಕಳೆದ 9 ವರ್ಷಗಳಿಂದ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ ಹಾಗೂ ಧನ್ವಂತರಿ ಜಯಂತಿ ಹೀಗೆ ನಾವು ಆಚರಣೆ ಮಾಡ್ತಾ ಬಂದಿದ್ದೀವಿ. ಇಂದು ಈ ಒಂದು ಕಾರ್ಯಕ್ರಮವನ್ನು ರೋಟರಿ ಕ್ಲಬ್ ಸೊರಬ ಮತ್ತು ನವಚೇತನ ಬುದ್ಧಿಮಾಂದ್ಯ ಈ ಒಂದು ಶಾಲೆಯ ಜೊತೆಯಲ್ಲಿ ನಾವು ಏನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ಬಹಳ ನಮಗೆ ಸಂತೋಷ ತಂದಿದೆ. ನಮ್ಮ ಇಲಾಖೆ ಜೊತೆಗೆ ಅವರು ಕೈ ಜೋಡಿಸಿರೋದು ಖಂಡಿತ ಬಹಳ ನಮಗೂ.
Vijayagowli, news12 Kannada, Soraba.